ಎಲ್ಲಿದ್ದೀರೋ? ಬರ್ರೋ ಬೇಗ ಬೇಗ, ಗೋವಾಗೆ ಹೋಗೋಕೆ ಟೈಮ್ ಆಯಿತು ಮಾರ್ರೆ. ಗೋವಾ ರೈಲು ಮಿಸ್ ಆಗಿಬಿಟ್ರೆ ಗೋವಾ ನೋಡೋದೇ ಮಿಸ್ ಆಗಿಬಿಡುತ್ತೆ. ಬರ್ರೋ ಬೇಗ.
ಅಯ್ಯಯ್ಯೋ ಲೇ ಪಿಂಕಿ, ನಿನ್ಗ್ರಾ ಒಡಿಯ, ನೀನ್ ಏನ್ ಬಂದಿತ್ತೆ ಒತ್ತು? ನೀನ್ ಏನ್ ಬರ್ಬಾರ್ದ್ ಬಂದಿರೋದ್ ರೋಗ ಅಂತ ಇಲ್ಲಿಂದಾನೆ ಈ ತರ ಬಟ್ಟೆ ಹಾಕೊಂಡು ನಿಂತಿದೀಯಲ್ಲೇ?
ಏ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ ಸಾಕು. ನಾವೇನು ಮಂತ್ರಾಲಯ, ಧರ್ಮಸ್ಥಳ, ತಿರುಪತಿಗ ಹೋಗ್ತಾ ಇದ್ದೀವಿ. ನಾವುಗಳೆಲ್ಲ ಹೋಗ್ತಾ ಇರೋದು ಗೋವಾಗೆ.
ಗೋವಾ ರೈಲಿಗೆ ಹತ್ತೋಕೆ ಈ ತರ ಬಟ್ಟೆನೇ ಚಂದ. ಅಲ್ಲಿ ಬಿಸಿಲಲ್ಲಿ ಸೆಕೆ ಜಾಸ್ತಿ ಅಲ್ವಾ, ಅದಕ್ಕೆ ಈ ತರ ಬಟ್ಟೆ ಹಾಕೊಂಡಿದ್ದೀನಿ. ಹಾಗೆ ಅಲ್ಲಿ ಬಂದಿರೋರೆಲ್ಲರೂ ಈ ತರ ಬಟ್ಟೆನೇ ಹಾಕಿರ್ತಾರೆ. ನಾವು ಡ್ರೆಸ್ ಹಾಕೊಂಡು ಹೋದ್ರೆ ಹಳ್ಳಿ ಗಮಾರು ಅನ್ಕೊಳ್ತಾರೆ. ನಿನಗೇನು ಪ್ರಾಬ್ಲಮ್ಮು? ನೀನು ನಿನ್ಗಿಷ್ಟ ಬಂದಿದ್ದ ಬಟ್ಟೆ ಹಾಕೊಳ್ಳು, ಬೇಡ ಅಂದೋರು ಯಾರು? ಲೇ ಪಿಂಕಿ, ನೀನು ಈ ತರ ಬಟ್ಟೆನ ಇಲ್ಲಿಂದನೇ ಹಾಕೊಂಡ್ ಬಂದ್ರೆ ಎಲ್ಲ ಅಪ್ಪ ಅಮ್ಮಂದಿರು ನೋಡಿ ಎಲ್ಲೂ ಕಳ್ಸಲ್ವೇ ಮಾರೈತಿ? ಹೋಗೆ, ಏನಾದ್ರೂ ಅಚ್ಚುಕಟ್ಟಾಗಿ ಬಟ್ಟೆ ಹಾಕೋ ಬಾರೆ ಮಾರೈತಿ. ನಾನು ಗೋವಾಗೆ ಹೋಗ್ತಾ ಇರೋದು, ಗೋವಾ ಬಟ್ಟೆನೇ ಹಾಕೊಳ್ಳೋದು, ಬಟ್ಟೆಲೇ ಬರೋದು ನಾನು.
ಲೇ ಬೇಡ ಹೋಗೆ. ನಮ್ಮಮ್ಮ ಏನಾದರೂ ನಿನ್ನ ಈ ಬಟ್ಟೆಲಿ ನೋಡಿಬಿಟ್ರೆ ನನ್ನ ಮಗಳು ಇದೇ ಥರ ಇರ್ತಾಳೆ ಅಂತ ಗ್ರಹಚಾರ ಬಿಡಿಸ್ಬಿಡ್ತಾಳೆ. ಹೋಗೆ, ಆಮೇಲೆ ಎಲ್ಲೂ ಕಳ್ಸಲ್ಲ ಮಾರೈತಿ.
ಏ ಪಿಂಕಿ, ಅಟ್ಲೀಸ್ಟ್ ಅದ್ರ ಮೇಲೆ ಒಂದು ಶರ್ಟ್ ಆದ್ರೂ ಹಾಕೊಳ್ಳೆ. ನಮ್ಮಮ್ಮ ಏನಾದ್ರೂ ನಿನ್ನ ಈ ಅವತಾರದಲ್ಲಿ ನೋಡ್ಬಿಟ್ರೆ ಗ್ರಹಚಾರ ಬಿಡಿಸ್ತಾಳೆ.
ಪ್ಲೀಸ್ ಹಠ ಮಾಡಬೇಡವೆ ಪಿಂಕಿ, ಹೋಗೆ. ಇಲ್ಲಾಂದರೆ ನಂದೊಂದು ಶರ್ಟ್ ಐತೆ, ಕೊಡ್ತೀನಿ, ಅದನ್ನ ಹಾಕ್ಕೊಳ್ತೀಯಾ?
ಯಾರು ಏನೇ ಹೇಳಿದ್ರು ನಾನು ಇದೇ ಬಟ್ಟೆಲೇ ಬರೋದು. ನಾನೇನಾದ್ರೂ ನಿಮ್ಮ ಥರ ಬಟ್ಟೆ ಹಾಕೊಂಡು ಬಂದ್ಬಿಟ್ರೆ ಹಳ್ಳಿ ಗಮಾರು ಅನ್ಕೋಬಿಡ್ತಾರೆ. ನಾನು ಇದೇ ಬಟ್ಟೆಲೇ ಬರೋದು.
ಲೇ, ನೀನು ನೋಡೋಕೆ ಒಳ್ಳೆ ಸನಕ್ಲ ಕಡ್ಡಿ ಥರ ಇದ್ದೀಯ. ನನ್ನ ಥರ ಆದರೂ ಒಂಚೂರು ದಪ್ಪನೂ ಇಲ್ಲ. ನೀನಂತೂ ಒಂಚೂರು ನೋಡೋಕೆ ಚೆನ್ನಾಗಿ ಕಾಣಿಸ್ತಿಲ್ವೇ? ಬೇಕಾದ್ರೆ ಅಲ್ಲಿ ಹಾಕ್ಕೊಳ್ಳಿವಂತೆ, ಹೋಗೆ.
ಅಯ್ಯೋ, ಅಮ್ಮ ಬೇರೆ ಬರ್ತಾ ಇದ್ದಾರೆ ಕಣೆ, ಹೋಗೆ. ನೋಡಿದ್ರೆ ಗ್ರಹಚಾರ ಬಿಡಿಸ್ತಾಳೆ, ಹೋಗೆ. ಅಯ್ಯೋ, ಅಮ್ಮ ಬೇರೆ ಬಂದೇ ಬಿಟ್ಲು, ಏನ್ ಮಾಡೋದು? ಅಯ್ಯೋ, ನಾವು ಸ್ಕೂಲ್ಗೆ ಚಕ್ಕರ್ ಹಾಕಿ ಗೋವಾಗೆ ಹೋಗ್ತಾ ಇರೋದು ಅಮ್ಮಗೆ ಗೊತ್ತಿಲ್ಲ ಕಣೆ. ನಿನ್ನಿಂದ ಎಲ್ಲ ಗೊತ್ತಾಗುತ್ತೆ ನೋಡು ಈಗ. ನೀನು ಮೈ ತುಂಬ ಬಟ್ಟೆ ಹಾಕೊಂಡಿದ್ದಿದ್ರೆ ನಾವು ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು ಅಂತ ಏನೋ ಹೇಳಿ ಮ್ಯಾನೇಜ್ ಮಾಡ್ತಾ ಇದ್ದೆ. ಅಮ್ಮ ಸ್ಕೂಲ್ಗೆ ಈ ತರ ಬಟ್ಟೆ ಯಾರಾದ್ರೂ ಹಾಕೊಂಡು ಹೋಗ್ತಾರ ಅಂತ ಕೇಳಿದ್ರೆ ನಾನು ಏನೇ ಹೇಳಲಿ? ಏ ಸರಿ ಆಯ್ತು, ನೀವೆಲ್ಲ ಹೋಗಿ ಬಚ್ಚಿಟ್ಕೊಳ್ರಿ ಆಯ್ತಾ? ಏ ಹೋಗಿ ಬೇಗ.
ಲೇ ಮಗ, ಇನ್ನು ಇಲ್ಲೇ ಇದೆಯಲ್ಲ ನೀನ, ಸ್ಕೂಲ್ಗೆ ಹೋಗಿಲ್ಲೇನಾ?
ಅಯ್ಯೋ, ಅಮ್ಮ ಬಂದೇ ಬಿಟ್ಲು, ಗ್ರಹಚಾರ ಬಿಡಿಸ್ತಾಳೆ ಇವತ್ತು ಗ್ಯಾರಂಟಿ.
ಅಯ್ಯೋ ಅಯ್ಯೋ, ಮಾನ ಮರ್ಯಾದೆ ಒಂದು ಚೂರಾದರೂ ಇದೆಯಾ ಇವ್ರಿಗೆ? ಮೈ ತುಂಬ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಏನು ರೋಗ ಇವಕ್ಕೆ? ಏ ರಾಜ, ಯಾರೋ ಈ ಹುಡುಗಿ? ನಿನ್ನ ಹುಣ್ಣನ್ಗಿತ್ತಿ, ನಿನ್ನೆ ಕೇಳ್ತಾ ಇರೋದು, ಯಾರಮ್ಮ ನೀನು?
ಅಮ್ಮ, ಅವಳು ನನ್ನ ಫ್ರೆಂಡು ಕಣೆ. ಇವಾಗ ನನ್ನ ಮಾನ ಮರ್ಯಾದೆ ಹೋಗೋದು ಪಕ್ಕ. Hi aunty, my name is Pinky.
ಏನೋ ರಾಜು, ನಿನ್ನ ಫ್ರೆಂಡು ಅಂತೀಯ, ಅವಳಿಗೆ ಕನ್ನಡ ಬರಲ್ವಾ? ತಸ್ಸು ಪುಸ್ಸು ಅಂತಾಳೆ.
ನನ್ನ ಹೆಸರು ಪಿಂಕಿ ಅಂತ ಇದ್ದಾಳೆ ಅಮ್ಮ.
ಎಂಥದ್ದು, ಪೆಂಗಿನ? ಇದೆಂತ ಹೆಸರು ಮಾರಯ್ಯ?
ಆಂಟಿ, ಅದು ಪೆಂಗಿ ಅಲ್ಲ, ಪಿಂಕಿ.
ಏ ಹುಡುಗಿ, ನಿನಗೆ ಕನ್ನಡ ಬರಲ್ವೇನೆ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಏನು ರಾಜ, ಕನ್ನಡ ಬರದೇ ಇರೋರ್ನೆಲ್ಲಾನು ಫ್ರೆಂಡ್ ಮಾಡ್ಕೋತೀಯ ನೀನು?
ಅಮ್ಮ, ಬೆಂಗಳೂರಲ್ಲೆಲ್ಲ ಆಲ್ಮೋಸ್ಟ್ ಇಂಗ್ಲಿಷ್ನಲ್ಲೇ ಅಮ್ಮ ಮಾತಾಡೋದು. ಅಮ್ಮ, ಅವರು ನಮ್ಮ ಕರ್ನಾಟಕದವ್ರು ಅಲ್ಲ ಅಮ್ಮ, ಅದಕ್ಕೆ ಅವ್ರಿಗೆ ಕನ್ನಡ ಬರೋದಿಲ್ಲ.
ಇವಳು ಬಟ್ಟೆನೋ ಇವಳು, ಅಯ್ಯೋ ರಾಮ.
ಆಂಟಿ, ನನ್ನ ಬಟ್ಟೆಗೆ ಏನಾಗಿದೆ?
ಹಾಂ, ಏನಾಗಿದೆ ಅಂತ ಬೇರೆ ಕೇಳ್ತೀಯಾ? ನೀನು ಇರೋದು ನೋಡು, ಒಳ್ಳೆ ಪೊರ್ಕೆ ಕಡ್ಡಿ ಥರ ಇದ್ದೀಯ. ಮೈ ತುಂಬ ಬಟ್ಟೆ ಹಾಕ್ಕೊಂಡ್ರೆ ನೋಡೋಕೆ ಚಂದ. ನೀನು ಇದ್ದೀಯ ತುಂಡು ತುಂಡಾಗಿ ಬಟ್ಟೆ ಹಾಕ್ಕೊಂಡು. ರಾಜು, ವೆರಿ ಡಿಸ್ಕಸ್ಟಿಂಗ್. ಏನೇ ಅದು, ನನ್ನ ಇಂಗ್ಲೀಷ್ನಲ್ಲಿ ಬೈತಾ ಇದ್ದೀಯಾ? ಏನೇ, ನನಗೆ ಇಂಗ್ಲೀಷ್ ಅರ್ಥ ಆಗಲ್ಲ ಅನ್ಕೊಂಡಿದ್ಯಾ? ನನಗೂ ಇಂಗ್ಲೀಷು ತೋಡಾ ತೋಡಾ ಆತಾ ಹೈ.
ಅಮ್ಮ, ಸ್ವಲ್ಪ ಸುಮ್ಕಿರೆ ಪ್ಲೀಸ್ ಕಣೆ.
ಓಹ್, ಬಂದ್ಬಿಟ್ಟ ದೊಡ್ಡ ಮನುಷ್ಯ ನನ್ನ ಬಾಯಿ ಮುಚ್ಚೋಕೆ. ಹೋಗೋ ಹೋಗೋ. ಲೇ ಪೆಂಗಿ, ನೀನು ನಮ್ಮೂರ ಹೆಣ್ಮಕ್ಳು ನೋಡಬೇಕು, ಎಷ್ಟು ಚೆನ್ನಾಗಿರ್ತಾರೆ ಗೊತ್ತಾ? ಮೈ ತುಂಬ ಬಟ್ಟೆ ಹಾಕ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು, ಕೈಗೆ ಬಳೆ, ತಲೆಗೆ ಹೂವು, ಎಷ್ಟು ಚೆನ್ನಾಗಿರ್ತಾರೋ ನಮ್ಮ ಹಳ್ಳಿ ಹೆಣ್ಮಕ್ಳು. ನೀನು ಇದ್ದೀಯ, ಪೆಂಗಿ ಥರನೇ ಇದ್ದೀಯ. ರಾಜು, ನನಗೆ ತುಂಬ ಅವಮಾನ ಮಾಡ್ತಾ ಇದ್ದಾರೆ ನಿಮ್ಮ ಅಮ್ಮ.
ಏ ಪ್ಲೀಸ್ ಕಣೆ, ಸಾರಿ, ಅಳ್ಬೇಡ. ನಮ್ಮಮ್ಮ ಹಳೆ ಕಾಲದವಳು ಕಣೆ, ಅವಳಿಗೆ ಏನು ಗೊತ್ತಾಗಲ್ಲ.
ಏನೋ ಪರದೇಶಿ ಹುಡುಗ, ನನ್ನೇ ಹಳೆ ಕಾಲದವಳು ಅಂತೀಯಾ? ಇರು, ನಿನಗೆ ಮಾಡ್ತೀನಿ.
ಮೋಮೋ ಬಿಡಮ್ಮ, ಕತ್ತೆ ನಮ್ಮ ಹಿಂಗ್ ಮುರ್ದಾಕಿದ್ದೀಯೋ, ಬಿಡಮ್ಮ. ಎಲ್ರ ಮುಂದೆ ಅವಮಾನ ಮಾಡಬೇಡ ಬಿಡೆ ಅಮ್ಮ.
ಲೇ ಪರದೇಶಿ ಹುಡುಗಿ, ನಿನ್ನಿಂದಾನೇ ನಮ್ಮ ರಾಜುಗೆ ಏಟ್ ಬಿದ್ದಿದ್ದು. ಆಂಟಿ, ನಾನು ಏನು ಮಾಡಿದೆ ಆಂಟಿ? ಏ, ನೀನು ಮೈ ತುಂಬ ಬಟ್ಟೆ ಹಾಕ್ಕೊಂಡಿದ್ದಿದ್ರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ. ನನಗೆ ಯಾರಾದರೂ ಹಂಗೆ ಕಾಣಿಸಿದ್ರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ. ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ.